ಶಿಥಿಲಾವಸ್ತೆಯಲ್ಲಿದೆ ಕನ್ನಡ ಶಾಲೆ. ಪ್ರಾಣ ಕೈಯಲ್ಲಿ ಇಟ್ಟುಕೊಂಡೇ ಪಾಠ ಕೇಳುತ್ತಿದ್ದಾರೆ ಮಕ್ಕಳು. ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಶಾಲೆಗಳಂದ್ರೆ ಮೂಗು ಮುರಿಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಎಂತಹ ಯೋಜನೆಗಳು ತಂದರೂ ಸಹ ಖಾಸಗಿ ಶಾಲೆಗಳ ಅಬ್ಬರದಲ್ಲಿ ಕನ್ನಡ ಶಾಲೆಗಳಲ್ಲಿ ದಾಖಲಾತಿ ಬಹುತೇಕ ಕ್ಷೀಣಿಸುತ್ತಿದೆ. ಕನ್ನಡ ಶಾಲೆಯಲ್ಲಿ ಅತ್ಯಂತ ನುರಿತ ಪ್ರಜ್ಞಾವಂತ ಪ್ರತಿಭಾವಂತ ಶಿಕ್ಷಕರು ಇದ್ರೂ ಸಹ ಶಿಕ್ಷಣ ಇಲಾಖೆಯ ಒತ್ತಡದಲ್ಲಿ ಅವರಿಗೆ ಕೆಲಸ ಮಾಡುವುದು ಬಹಳ ಕಷ್ಟಕರವಾಗಿದೆ. ಆದ್ರಿಂದ ಕನ್ನಡ ಶಾಲೆಗಳು ಇತ್ತೀಚೆಗೆ ದಾಖಲಾತಿ ಕಳೆದುಕೊಂಡು ಮುಚ್ಚುವ ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಇರುವ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇದೇ ಸಾಲಿಗೆ ಸೇರುವ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಮಂಗನಹಳ್ಳಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಗೋಡೆಗಳೆಲ್ಲವೂ ಶಿಥಿಲಾವಸ್ಥೆಯಲ್ಲಿದ್ದು, ಪ್ರಾಣಭಯದಲ್ಲಿ ಮಕ್ಕಳು ಶಾಲೆಯ ಅಜಾರದಲ್ಲಿ ಕುಳಿತು ಪಾಠ ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಬಹಳಷ್ಟು ಬಾರಿ ಮನವಿ ಮಾಡಿಕೊಂಡರೂ ಸಹ ಈವರೆಗೆ ಯಾವುದೇ ಅಧಿಕಾರಿಯೂ ಸಹ ಕ್ರಮ ಕೈಗೊಳ್ಳದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಶಾಲೆಗೆ ಹೊಸದಾದ ಕಟ್ಟಡ ನಿರ್ಮಿಸಿಕೊಡಬೇಕು ಹಾಗೂ ಮಕ್ಕಳನ್ನ ನಿರ್ಭೀತವಾಗಿ ಪಾಠ ಕಲಿಯಲು ಅನುವು ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಮಾತಾಡ್ತಾ ಇದ್ದೀವಿ. ಇಲ್ಲಿ ನಮ್ಮೂರಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐತೆ. ಇಲ್ಲಿ ಸುಮಾರು ಒಂದು 25 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವರಿಗೆ ಸೂಕ್ತವಾದ ಕೊಠಡಿಗಳಿಲ್ಲ. ಎಲ್ಲ ಹೆಂಚುಗಳೆಲ್ಲ, ಮೇಲ್ಛಾವಣಿ ಎಲ್ಲ ಕಿತ್ತೋಗಿ ಗೋಡೆಗಳೆಲ್ಲ ಬಿರುಕು ಬಿಟ್ಟು ಅವರಿಗೆ ಹೊರಗಡೆ ಕುಂಡಿಸ್ಕೊಂಡು ಪಾಠ ಮಾಡೋಂಥ ಪರಿಸ್ಥಿತಿ ಬಂದೈತೆ. ನಾವು ಈ ಸ್ಥಳೀಯ ಶಾಸಕರಾದಂಥ ಮಾನ್ಯ JDLP leader ಆದಂಥ ಸುರೇಶ್ ಬಾಬು ಅವ್ರಿಗೂ ಸಮೇತ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಖುದ್ದಾಗಿ ಎರಡು ಸಲ ಹೋಗಿ ಮನವಿ ಸಲ್ಲಿಸಿದ್ದೀವಿ. ಅವ್ರು ಗೆದ್ದು ಸುಮಾರು 2.5 ವರ್ಷ ಆಗೈತಿ. ಅವತ್ತಿನ ಸಂದರ್ಭದಲ್ಲೇ ನಾವು ಮನವಿ ಮಾಡ್ಕೊಂಡಾಗ ಜಿಲ್ಲಾಧಿಕಾರಿಗಳ ಹತ್ರ ಬೇರೆ ಬೇರೆ ಇಲಾಖೆಯಲ್ಲಿ ಎಕ್ಸ್ಟ್ರಾ ಫಂಡ್ ಇದೆ, ಅದನ್ನೆಲ್ಲ ಅಲರ್ಟ್ ಮಾಡಿಸಿದ್ದೀನಿ, ಆದಷ್ಟು ಬೇಗ ಬಗೆಹರಿಸ್ಕೊಡ್ತೀವಿ ಅಂತೇಳಿ ಬರೀ ಆಶ್ವಾಸನೆ ಕೊಟ್ಟಿದ್ರೆ ಅಷ್ಟು ಬಿಟ್ಟರೆ 2.5 ವರ್ಷ ಮುಗಿತಾ ಬಂದರೂ ಸಮೇತ ಇನ್ನೂ ಯಾವುದೂ ಕ್ರಮ ಆಗಿಲ್ಲ, ಯಾವುದೂ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಹಾಗಾಗಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಆದಷ್ಟು ಬೇಗ ಖುದ್ದು ಸ್ಪಾಟ್ ಬಂದು ನೋಡಿ ಪರಿಸ್ಥಿತಿ ಏನೈತೆ ಗಮನ ಹರಿಸಿ ಆದಷ್ಟು ಬೇಗ ಇದನ್ನ ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಹೆಸರು ತೇಜಸ್ವಿನಿ. ನಾನು GLPS Manganahalli ಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಮ್ಮ ಕಡೆ ರೂಮಲ್ಲಿ, ನಲಿಕಲಿ ರೂಮಲ್ಲಿ ಎಲ್ಲ ಬಿದ್ದೋಗೈತೆ. ನಮ್ಮ ಸರ್ ಮಾಡಿಸಿರು ತಿರ್ಗಾ ಬಿದ್ದೋಗೈತೆ. ನಮ್ಮ ಸರ್ ಯಾವ್ದಾದ್ರು ಹುಡುಗರ್ಗೆ ಏನಾದರೂ ಆದರೆ ಯಾರೂ ಆಗಲ್ಲ, ನಮ್ಮ ಸರ್ರೇ ಆಗೋದು. ಹಂಗಾಗಿ ಎಲ್ಲರನ್ನೂ ಕೇಳ್ಕೊತಿದ್ದೀನಿ, ದೊಡ್ಡ ದೊಡ್ಡ ಅಧಿಕಾರಿಗಳು ಪ್ಲೀಸ್ ಮಾಡ್ಕೊಳ್ಳಿ.
ಅಂತ ಕೇಳ್ಕೊತ.
ನಾನು GLPS Manganahalli ಶಾಲೆಯಲ್ಲಿ ಓದ್ತಿದ್ದೇನೆ. ನಮ್ಮ ಸ್ಕೂಲು ಎರಡು ಒಂದು ರೂಮು ನಲಿಕಲಿ ರೂಮು ಬಿದ್ದೋಯಿತು. ಅದನ್ನು ಇದು ಊರಾಗಿರೋರು ಎಲ್ಲರೂ ರೆಡಿ ಮಾಡಿಸಿದ್ರು. ಮತ್ತು ಅದು ರೆಡಿ ಮಾಡಿಸಿದಾಗ ಮಳೆ ಬಂದು ಜಗ್ಗೈತೆ. ಜಗ್ಗಿ ನೀರೆಲ್ಲ ಸೋರಿ ಕಾರ್ಡೆಲ್ಲ ಇದು ನೆಂದೊಯ್ಯವೆ. ಅವನ್ನೆಲ್ಲ ಎಸ್ತಿದ್ದೀವಿ ಒಂದಿಷ್ಟು ಕಾರ್ಡ್ಗಳ್ನ. ಮತ್ತು ಇದು ಆ ಕಡೆ ಗೋಡೆಗಳೆಲ್ಲ ಕೂಸಿದ್ದೇವೆ, ಕೂಸ್ತಿಗೆ ಎಲ್ಲ ಸೀಲ್ ಬಿಟ್ಟೇವೆ. ಮತ್ತು ನಾವೆಲ್ಲ ಹೊರಗೆ ಕೂತ್ಕೊಂಡು ಪಾಠ ಕೇಳಿಸ್ಕೊಂತೀವಿ. ಸರ್ ಹೊರಗೆ ಕೂತ್ಕೊಂಡು ಪಾಠ. ಶಾಲಾ ಅಧಿಕಾರಿಗಳು ಇದು ಕೊಠಡಿ ಅವೆಲ್ಲ ರೆಡಿ, ಸ್ಕೂಲು ರೆಡಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನನ್ನ ಹೆಸರು ಇಂಚನ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನಲಿಕಲಿ ಸ್ಕೂಲಲ್ಲಿ ಹೆಂಚೆಲ್ಲ ಬಿದ್ದೋಗಿದ್ದಾವೆ. ನಮ್ಮ ಸರು ಯಾರ ಮೇಲನ ಬಿದ್ದೆ ನಮ್ಮ ಸರೆಲ್ಲ ಕಾರಣ ನನ್ನ.